ಏನು ಮಾಡ್ತಿದ್ದೀರಾ ಸರ್?
ಸುಮ್ಮನೆ ಕುಂತ್ಕೊಂಡಿದ್ದೀನಿ ಮೇಡಮ್.
ಸುಮ್ಮನೆ ಏನಕ್ಕೆ ಕುತ್ಕೊಂಡಿದ್ದೀರಾ ಸರ್? ಎಕ್ಸಾಮ್ಸ್ ಹತ್ತಿರ ಬಂತು, ಓದ್ಕೊಬೇಕು ಅಂತ ಸೆನ್ಸ್ ಇಲ್ವಾ ಸರ್?
ನಾನು ಓದ್ಕೊಂಡು ಆಗಿದೆ ಮೇಡಮ್, ನೀವು ಓದ್ಕೊಳ್ಳಿ ಮೇಡಮ್.
ಬಿಡು. ಹ್ಞೂ, ಮತ್ತಿನ್ನೇನು, ಏನು ಮಾಡ್ತಿದ್ದೆ?
ಓದು ಅಂದರೆ ಆಗಲ್ಲಲ್ಲ ನಿನಗೆ.
ನೀನು ಓದ್ತೀಯಲ್ಲ, ನಾನೇನಕ್ಕೆ ಓದಬೇಕು? ನೀನೊಬ್ಬ ಓದಿ ಸಾಕಿದೆ, ಏನದು ಕೆಲ್ಸಕ್ಕೆ ಹೋಗಿ ನನ್ನ ಸಾಕೊಂಡ್ರೆ ಸಾಕಾಗಲ್ವಾ?
ಎಲ್ಲ ಹುಡುಗಿರು ಹಿಂಗೆ ಯೋಚನೆ ಮಾಡ್ತಾರೆ, ಹುಡುಗ ಸೆಟ್ಲಾದರೆ ಸಾಕು ಅಂತ.
ಆದರೂ ಚಿನ್ನಿಮಾ, ನಾನು ನಿನಗೆ ಸಪೋರ್ಟ್ ಮಾಡಲ್ವಾ? ಓದಲಿ ಅಂತ ನಾನೆಲ್ಲ ಪಾಪ ಫೋನ್ ಮಾಡ್ದಂಗೆ ಮೆಸೇಜ್ ಮಾಡ್ದಂಗೆ ಸುಮ್ಮನೆ ಇರಲ್ವಾ ನೀನು ಕಾಲ್ ಮಾಡೋವರೆಗೂ? ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಹೇಳು ಇವಾಗ.
ಅಬ್ಬಬ್ಬಬ್ಬಬ್ಬಾ ಅಬ್ಬಬ್ಬಬ್ಬಾ. ಆಮೇಲೆ
ಏನೋ ನಿನ್ನ ಹೆಂಡತಿ ಇಷ್ಟೊಂದು ತ್ಯಾಗ ಮಾಡಿದ್ರು ನಿನಗೇನು ಅನ್ಸಲ್ವಲ್ಲ. ಹಾಂ ಬಿಡಪ್ಪ, ಆಯಿತು.
ಹೋಗ್ಲಿ ಬಿಡು, ಇದೇ ಖುಷಿಗೆ ಒಂದು ಐಸ್ ಕ್ರೀಮ್ ಕೊಡಿಸ್ತೀನಿ ನಾಳೆ.
ಐಸ್ ಕ್ರೀಮ್ ಬೇಡ, ಕಡ್ಮೆ ಕಬಾಬ್ ಕೊಡಿಸು.
ಆಯ್ತು, ಕಾಲ್ಮೆ ಕಬಾಬೇ ಕೊಡಿಸ್ತೀನಿ ನಿನ್ನ ತ್ಯಾಗಕ್ಕೆ.
ಹ್ಞೂ ಹ್ಞೂ ವೆರಿ ಗುಡ್ ಬಾಯ್.
ಹ್ಞೂ ಹ್ಞೂ I Q T.
ಏನು ಗೊತ್ತಾ,
ಹಾಂ,
ನಿನಗೇನೋ ಒಂದು ಹೇಳಬೇಕು ಅಂದ್ಕೊಂಡಿದ್ದೆ.
ಏನು?
ಹ್ಞೂ ಹೇಳಿದ್ರೆ ನಿಂಗೆ ಬೇಜಾರಾಗಲ್ಲ, ಆಮೇಲೆ ಬೈಯಲ್ಲ ನನಗೆ.
ಏ ಇಲ್ಲ ಹೇಳು.
ಏ ಇನ್ಸ್ಟಾಗ್ರಾಮಲ್ಲಿ ಯಾವುದೋ ರೀಲ್ಸ್ ಮಾಡಿದ್ನಾ, ಅದು ಅಪ್ಲೋಡ್ ಆಗಿತ್ತು ನಿನ್ನೆ ನಿನ್ನೆ.
ಹ್ಞೂ
ಅದಕ್ಕೆ ಯಾರೋ ಕಮೆಂಟ್ ಹಾಕಿದ್ರು. ಕಮೆಂಟು ನಾನು ಯಾವಾಗಲೂ ಆಫ್ ಮಾಡ್ತಿದ್ದೋಳು ಆನಲ್ಲಿ ಇಟ್ಬಿಟ್ಟಿದ್ದೆ ನೆನ್ನೆ. ಅದು ಕಮೆಂಟ್ ಮಾಡಿದರು, ನಾನು ಯಾರೋ ಅಂದ್ಕೊಂಡು ಸುಮ್ಮನೆ ಲೈಕ್ ಮಾಡಿ ಬಿಸಾಕಿದೆ ಆ ಕಡೆ ಹಂಗೆ.
ಹಾಂ
ಆಮೇಲೆ ಡೈರೆಕ್ಟ್ ಇನ್ಬಾಕ್ಸಲ್ಲಿ ಮೆಸೇಜ್ ಬಂದಿತ್ತಾ, ನಾನು ನೋಡಿ ಸುಮ್ಮನಾದೆ.
ಹಾಂ
ಯಾಕೆ ರೀ ರಿಪ್ಲೈ ಮಾಡಲ್ವಾ ಅಂತ ಹಾಕಿದ್ರು. ಮತ್ತೆ ನಾನು ಯಾರು ಇವರು ಅಂತ ಅಂದ್ಬಿಟ್ಟು ನೋಡಿದೆ ಪ್ರೊಫೈಲು, ಅದು ಪ್ರೈವೇಟ್ ಅಕೌಂಟ್ ಆಗಿತ್ತಲ್ಲ, ಅದಕ್ಕೆ ಫಾಲೋ ಬ್ಯಾಕ್ ಮಾಡಿದೆ ನಾನು.
ಹಾಂ
ನೋಡಿದ್ರೆ ಅವ್ನು ನಮ್ಮ ರಿಲೇಟಿವೇ, ಕಸಿನ್ ಆಗಬೇಕು.
ಹಾಂ
ಅದರಿಂದ ನಾನೇನು ಮಾಡಿದೆ, ಏನಪ್ಪ ಇಷ್ಟು ದಿನ ಎಲ್ಲೋಗಿದ್ದಪ್ಪ, ಇವಾಗ ನೆನಪಾಗಿದ್ದೀವ ನಾವೆಲ್ಲ, ಇವಾಗೇ ಮೆಸೇಜ್ ಮಾಡ್ತಿದ್ಯಲ್ಲ ಅಂತ ಅಂದೆ ನಾನು.
ಹಾಂ
ಅದಕ್ಕೆ ಇಲ್ಲ ಮೇಡಮ್ ಹಿಂಗೆ ಬ್ಯುಸಿ ಆಗಿಬಿಟ್ಟಿದ್ದೀವಿ ಹಂಗೆ ಹಿಂಗೆ. ಏನಂತ ಬ್ಯುಸಿ ಅಂತ ಅಂದೆ.
ಹಾಂ.
ನಮ್ಮ ರಾಣಿ ಉಟ್ಕೊಂಡು ಓಡಾಡ್ತಿದ್ವಿ ಅಂತ ಅಂದ.
ಯಾರ ಮನೆ ನಾಯಾ?
ಯಾರಪ್ಪ? ಅಲ್ಲ ಹುಡುಗಿ ಕಣೋ.
ಹೇಳು.
ಅದಕ್ಕೆ ನಾನು ಯಾವ ರಾಣಿನಪ್ಪ ನಿನಗೆ ಅಂತ ಅಂದೆ, ನಾನು ಪ್ರೀತಿಸೋ ಹುಡುಗಿ ಅಂತ ಅಂದ.
ಹಾಂ
ಹೌದಾ, ಹೆಂಗಿದ್ದಾರೆ ಅಂತ ಅಂದೆ, ಯಾವಾಗ ಮದುವೆ ಅಂತ ಅಂದೆ. ಅವ್ರು ಒಪ್ಪಿಗೆ ಕೊಟ್ಟ ಮೇಲೆ ಅಂತ ಅಂದ.
ಹ್ಞೂ
ನಾನು ಅಯ್ಯೋ ಇವ್ನು ಯಾಕೆ ಸೈಕೋ ಥರ ಮಾತಾಡ್ತಾನಲ್ಲ ಅನ್ಕೊಂಡು ನಾನು ಸುಮ್ಮನಾದೆ.
ಹ್ಞೂ
ಹ್ಞೂ ಆಮೇಲೆ ಹಿಂಗೆ ಊಟ ಆಯಿತಾ ಹಂಗೆ ಹಿಂಗೆ ಅಂದ್ಕೊಂಡು ಆಮೇಲೆ ಡೈರೆಕ್ಟಾಗಿ ಏನೋ ಕೇಳ್ತೀನಿ ಬೇಜಾರಾಗಬೇಡ ಅಂತ ಅಂದ.
ಹಾಂ
ಏನು ಹೇಳು ಅಂತ ಅಂದರೆ, ಯಾರನ್ನಾದ್ರು ಇಷ್ಟಪಡ್ತಿದ್ಯಾ ಅಂತ ಅಂದ.
ಹ್ಞೂ
ನಾನಿವಾಗ ಹ್ಞೂ ಅನ್ನೋಕ್ಕೂ ಭಯ, ಯಾಕಂದರೆ ರಿಲೇಟಿವ್ ಬೇರೆ, ಇಲ್ಲ ಅನ್ನೋಕ್ಕೂ ಭಯ.
ಹ್ಞೂ
ಅದಕ್ಕೆ ಯಾಕೆ ನಿನಗೆ ಅವೆಲ್ಲ ಅಂತ ಅಂದೆ. ಹೇಳು ಅಂತ ಅಂದ. ನಾನು ಇಲ್ಲ ಅಂತ ಅಂದೆ ಫಸ್ಟ್ಗೆ.
ಹಾಂ
ಅದಕ್ಕೆ ಹೌದಾ ನೀನೇನು ಅಂದ್ಕೊಳ್ಳಿಲ್ಲ ಅಂದರೆ
ಹ್ಞೂ.
ನಾನು ನಿನ್ನ ಹೆಂಗೆ ಹೇಳಲಿ,
ಅವನು ಹೆಂಗೆ ಹೇಳದ್ನ ಹಂಗೆ ಹೇಳು.
I love you ಅಂತ ಅಂದ ಅವನು.
ಹಾಂ.
ಹಾಂ.
ನೀನೇನು ರಿಪ್ಲೈ ಕೊಟ್ಟೆ?